ದುರದೃಷ್ಟಕರ, one of the senior most I A S officer ಅವರಿಗೆ ಆ ರೀತಿ ಆಗಬಾರ್ದಾಗಿತ್ತು. ಅದು ಯಾವ ರೀತಿ ಆಗಿದೆ ಅನ್ನೋದನ್ನು ತನಿಖೆ ಮಾಡ್ತಾ ಇದ್ದಾರೆ ನಮ್ಮವರು. ಡ್ರೈವರ್ದು ಮಿಸ್ಟೇಕ್ ಇದೆಯಾ ಅಥವಾ ವೆಹಿಕಲ್ಸ್ದು ಏನಾದರೂ ಮಿಸ್ಟೇಕ್ ಇದೆಯಾ, ಅದು ಯಾವ ರೀತಿ ಆಗಿದೆ ಅನ್ನೋದನ್ನು ತನಿಖೆ ಮಾಡ್ತಿದ್ದಾರೆ. ಅವ್ರ ಜೊತೆಯಲ್ಲಿ ಇನ್ನೂ ಮೂರು ಜನ ತೀರ್ಕೊಂಡಿದ್ದಾರೆ, ಒಟ್ಟು ನಾಲ್ಕು ಜನ ತೀರ್ಕೊಂಡಿದ್ದಾರೆ. ಡ್ರೈವರ್ ಸ್ವಲ್ಪ ಉಳ್ಕೊಂಡಿದ್ದಾರೆ, ಬಟ್ ಅವರಿಗೆ ಏಟುಗಳು ಬಿದ್ದಿದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಾನು ಪ್ರಾರ್ಥನೆ, ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಅವರ ಕುಟುಂಬ ವರ್ಗದವರಿಗೆ ಅವರ ನಷ್ಟಗಳನ್ನು ಭರಿಸ್ತಕ್ಕಂಥ ಶಕ್ತಿಯನ್ನು ಭಗವಂತ ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೇನೆ.
ಸರ್, ಈ ಸ- ದಲಿತ ಸಂಘಟನೆಗಳು ಸಾಕಷ್ಟು ಬೇಡಿಕೆಗಳಿದೆ, ದಲಿತ ಸಿಎಂ ಆಗಬೇಕು ಅಂತಕ್ಕಂಥದ್ದು.
ನಾನು ಈ ಚರ್ಚೆಗಳ ಬಗ್ಗೆ ಯಾವುದೇ ಪ್ರತಿಕ್ರಿಯೆಯನ್ನು ಮಾಡೋದಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಈಗ ನಮ್ಮ ಹೈಕಮಾಂಡ್ನವರು ಇದ್ದಾರೆ, ಹೈಕಮಾಂಡ್ನವರು ಇದೆಲ್ಲವನ್ನು ಗಮನಿಸಿದ್ದಾರೆ, ಗಮನಿಸ್ತಾ ಇದ್ದಾರೆ. ಜೊತೆಗೆ ನಮ್ಮವರೇ ಇದ್ದಾರೆ, ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರು. ಅವರಿಗೆ ರಾಜ್ಯದ ಪ್ರತಿಯೊಂದು ಬೆಳವಣಿಗೆ, ರಾಜಕೀಯ ಬೆಳವಣಿಗೆ ಅವರಿಗೆ ಗೊತ್ತಿದೆ. ಐವತ್ತು ವರ್ಷದ ಸುದೀರ್ಘ ರಾಜಕಾರಣವನ್ನು ಮಾಡಿರ್ತಕ್ಕಂಥವರು ಮಲ್ಲಿಕಾರ್ಜುನ್ ಖರ್ಗೆ ಅವರು. ಅವರು ನಮ್ಮವರೇ ಆದದ್ರಿಂದ ನಮ್ಮ ನಮ್ಮ ಎಲ್ಲರ ಮನಸ್ಸುಗಳು ಅವರಿಗೆ ಬಹುಶಃ ಅರ್ಥ ಆಗಿರ್ತದೆ. ಹಾಗಾಗಿ ನಾವು ಯಾವುದೇ ಪ್ರತಿಕ್ರಿಯೆಯನ್ನು ಮಾಡಿದರೆ ಅದರಿಂದ ಯಾವುದೇ ಉಪಯೋಗ ಕೂಡ ಆಗೋದಿಲ್ಲ.
ಅಂದ್ರೆ ನಿನ್ನೆ ಜಿಗಜಿಣಗಿ ಅವರು ಹೇಳಿದ್ರು, ಯಾವ ಕಾರಣಕ್ಕೂ ಕಾಂಗ್ರೆಸ್ನವರು ದಲಿತರನ್ನ ಸಿಎಂ ಮಾಡಲು ಸಾಧ್ಯವಿಲ್ಲ.
ಅದೆಲ್ಲ ಅವರವರು ಹೇಳ್ಕೊಳ್ತಾ ಇರ್ತಾರೆ, ಅದಕ್ಕೆಲ್ಲ ಪ್ರತಿಕ್ರಿಯೆ ಮಾಡಿದರೆ ಉಪಯೋಗ ಇಲ್ಲ. ಅವರು ನಮ್ಮ ಪಕ್ಷದವರಲ್ಲ, ನಮ್ಮ ಪಕ್ಷದವರು ಅಲ್ಲ, ನಮಗೆ ಸಂಬಂಧ ಇಲ್ಲ ಅವ್ರದ್ದು, ಅವರ ಹೇಳಿಕೆಗಳು ನಮಗೆ ಯಾವುದೇ ಸಂಬಂಧ ಇಲ್ಲ. ಅದರಿಂದ ಅದಕ್ಕೆ ನಾವು ಪ್ರತಿಕ್ರಿಯೆ ಮಾಡಿ ಉಪಯೋಗ ಏನಿದೆ?
Shivanand Patil ಸಚಿವರು ಕೂಡ ನಿನ್ನೆ ಹೇಳಿದ್ರು ಇದರಲ್ಲಿ ಸರ್, ಖರ್ಗೆ ಅವರು ಆದ್ರೆ ಒಳ್ಳೇದು ಅಂತ ದೃಷ್ಟಿಕೋನದಲ್ಲಿ ಸಚಿವ Shivanand Patil ಕೂಡ ಹೇಳಿದ್ರು.
ಅವರ ಅಭಿಪ್ರಾಯ ಹೇಳಿದ್ದಾರೆ, ಹೈಕಮಾಂಡ್ ಅದನ್ನು ತೀರ್ಮಾನ ಮಾಡಿದರೆ ನಾವೆಲ್ಲರೂ ಒಪ್ಕೊಂಡೇ ಒಪ್ಕೊಳ್ತೀವಲ್ಲ.
ಸರ್, ಈಗ ರಾಜ್ಯದ ಜನತೆ ಫುಲ್ ಮೆಜಾರಿಟಿ ಕೊಟ್ಟಿದೆ, ಕೊಟ್ಟು ಆಡಳಿತ ನಡೆಸಬೇಕಾದ ಸಂದರ್ಭದಲ್ಲಿ ಈ ಈ ರೀತಿ ಗೊಂದಲ ಯಾಕೆ? ಈಗ ಆಡಳಿತ ನಡೆಸಬೇಕು ಈ ತರ.
ನೋಡಿ, ನಾವು ಎರಡು ಸಾವಿರದ ಇಪ್ಪತ್ತರ ಚುನಾವಣೆಗೆ ಹೋಗುವಂಥ ಸಂದರ್ಭದಲ್ಲಿ ಅನೇಕ ಭರವಸೆಗಳನ್ನು ಕೊಟ್ಟಿದ್ದೆವು, ಐದು ಗ್ಯಾರಂಟಿಗಳನ್ನು ಕೂಡ ಕೊಟ್ಟಿದ್ದೆವು, ಅವೆಲ್ಲವನ್ನು ಅನುಷ್ಠಾನ ಮಾಡಿದ್ದೀವಿ. ಮತ್ತು ಕಾರ್ಯಕ್ರಮಗಳೇನು ಕೊಟ್ಟಿದ್ದೋ ಆ ಕಾರ್ಯಕ್ರಮಗಳನ್ನು ಕೂಡ ನಾವು ನಡೆಸ್ತಾ ಇದ್ದೇವೆ. ಅದು ಅಭಿವೃದ್ಧಿಯ ಕಾರ್ಯಕ್ರಮಗಳು, ಭಾಳಷ್ಟು ಕಾರ್ಯಕ್ರಮಗಳು ನಡೀತಾ ಇದ್ದಾವೆ, ಯಾವುದೂ ನಿಂತಿಲ್ಲ. ಜೊತೆಗೆ ನಾವು ಎರಡೂವರೆ ಲಕ್ಷ ಜನ ವೇಕೆನ್ಸಿಗಳಿದೆ ಸರ್ಕಾರದಲ್ಲಿ ಅಂತೇಳಿ ಅದನ್ನು ನಾವು ಐದು ವರ್ಷದಲ್ಲಿ ತುಂಬ್ತೇವೆ ಅಂತ ಕೂಡ ಹೇಳಿದ್ದು. ಆ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಸ್ವಲ್ಪ ವಿಳಂಬ ಆಯಿತು, ಯಾಕೆಂದರೆ ಒಳ ಮೀಸಲಾತಿಯ ವಿಚಾರ ಬಂದಂಥ ಸಂದರ್ಭದಲ್ಲಿ ಅದು ಸ್ವಲ್ಪ ವಿಳಂಬ ಆಗಿದೆ. ಅದನ್ನು ಕೂಡ ಈಗ ಬಗೆಹರಿಸಿ ಈಗ ರೆಕ್ರೂಟ್ಮೆಂಟ್ ಪ್ರೋಸೆಸ್ ಪ್ರಾರಂಭ ಆಗಿದೆ. ಜೊತೆಗೆ ಒಳ ಮೀಸಲಾತಿಯನ್ನು ನಾವು ತೀರ್ಮಾನ ಮಾಡ್ತೀವಿ ಅಂತ ಹೇಳಿ ಹೇಳಿ ಕೂಡ ಹೇಳಿದ್ದೆವು ನಾವು, ಅದನ್ನು ಮಾಡಿದ್ದೇವೆ. ಹಾಗಾಗಿ ನಾವು ಕೊಟ್ಟಂತೆ, ಭರವಸೆಯನ್ನು ಕೊಟ್ಟಂತೆ ನಡ್ಕೊಂಡಿದ್ದೇವೆ, ಮುಂದೆಯೂ ಕೂಡ ನಡ್ಕೊಳ್ತೇವೆ.
ಸರ್, ಇಂಥ ಸಂದರ್ಭದಲ್ಲಿ ಸಿಎಂ ಬದಲಾವಣೆ ಚರ್ಚೆ ಯಾಕೆ? ಅಂದ್ರೆ ಏನಾದ್ರೂ ಒಪ್ಪಂದ ಆಗಿದೆಯೋ ಅಥವಾ ಸಿದ್ದರಾಮಯ್ಯ ಆಡಳಿತ ಸರಿ ಮಾಡ್ತಾ ಇಲ್ಲ?
ನಾನು ಹೇಳಿದ್ನಲ್ಲ, ಇದನ್ನು ಪ್ರತಿಕ್ರಿಯೆ ಮಾಡೋದಿಲ್ಲ ನಾನು ಅಂತೇಳಿ.
ಯಾಕೆ ಸಿದ್ದರಾಮಯ್ಯ ಆಡಳಿತ ಸರಿ ಮಾಡ್ತಾ ಇಲ್ಲ? ಯಾಕೆ ಚರ್ಚೆ ಬರುತ್ತೆ?
ಇಲ್ಲ ನೋಡಿ, ನಾನು ಹೇಳಿದೆ, ನಾವೆಲ್ಲ ಭರವಸೆಗಳನ್ನು ಈಡೇರಿಸಿದ್ದೇವೆ, ಈಡೇರಿಸ್ತೇವೆ ಅಂದಾಗ ಆಡಳಿತ ಸ್ವಾಭಾವಿಕವಾಗಿ ಚೆನ್ನಾಗಿದೆ ಅಂತ ಆಯ್ತಲ್ಲ.
ಸಿದ್ದರಾಮಯ್ಯ ಯಾಕೆ ಬದಲಾವಣೆ?
ಸರ್ ಈಗ
ಅದು ಯಾರು ನಿಮ್ ನಿಮಗೆ ಯಾರು ಹೇಳಿದರು?
ಸರ್
ಪಕ್ಷದಲ್ಲೇ ನಡೆದಿದೆ, ಪಕ್ಷದಲ್ಲೇ ನಡೆದಿದೆ, ಶಾಸಕರು ಹೇಳ್ತಾ ಇದ್ದಾರೆ, ಸಚಿವರು ಹೇಳ್ತಾ ಇದ್ದಾರೆ,
ನಿಮಗೆ ಯಾರು ಹೇಳಿದ್ರು ಹೇಳಿ? ಅಲ್ಲಲ್ಲ, ಏನಾರ ನಡ್ಕೊಳ್ಳಿ. ನಿಮಗೆ ಯಾರಾದರೂ ನಮ್ಮಲ್ಲಿ ಹೈಕಮಾಂಡ್ ಸಂಸ್ಕೃತಿ ಅಂತ ಗೊತ್ತಿದೆ ನಿಮಗೆ. ಹೈಕಮಾಂಡ್ ಏನು ಹೇಳುತ್ತೆ ಅದೇ ರೀತಿ ಆಗೋದಲ್ವಾ?
ಅಂದ್ರೆ
ಹೈಕಮಾಂಡ್ನವರು ಎಲ್ಲಾದರೂ ಕೂಡ ಹೇಳಿದಾರ?
ಅದ್ರ ಬದ್- ಪರಿಣಾಮ.
ಅಲ್ಲಲ್ಲ, ಪು ಎಲ್ಲರೂ ಹೇಳಿದಾರ ಹೇಳಿ? ನೀವೇ ಎಲ್ಲ ಹೇಳೋರು. ಹಂಗಾಗಿ ನಿಮ್ಮಿಂದಾನೇ ಹೆಚ್ಚಿಗೆ ಹೇಳ್ತಾ ಇರೋದು ಎಲ್ಲ ಕಡೆ.
ಸಚಿವರು ಸ್ಟೇಟ್ಮೆಂಟ್ ಮಾಡ್ತಾ ಇದ್ದಾರೆ. ಹೈಕಮಾಂಡ್ ಯಾಕೆ ಮಧ್ಯಪ್ರವೇಶಿಸ್ತಾ ಇಲ್ಲ? ಅಲ್ಲ,
ಸರ್ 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 ಎರಡ್ ಸಾವಿರದ
ನೀವೇ ಯಾಕೆ ಅಲ್ಲಲ್ಲ, ನೀವು ಹೇಳಿದ ಮೇಲೆ ಶಾಸಕರು ಹೇಳ್ತಾರೆ. ಈಗ ನೀವೇ ಅಪ್ಪ ನಾನು ಪ್ರಶ್ನೆ ಕೇಳಿದ್ರಿ, ನಾನು ಹೇಳಲೇಬೇಕಲ್ಲ.
ಅಂದ್ರೆ ಸಿದ್ದರಾಮಯ್ಯ ಮುಂದುವರಿಬೇಕಂತ
Thank you.
Sir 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 ಎರಡ್ ಸಾವಿರದ ಎರಡ್ ಸಾವಿರದ ಎರಡ್ ಸಾವಿರದ ಹತ್ತರ ಬ್ಯಾಚ್ ಏನ್ ಸಬ್ ಇನ್ಸ್ಪೆಕ್ಟರ್ ಇದ್ದಾರೆ ಅವರು, ಏನು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಇದ್ದಾರೆ, ಅವರಿಗೆ ಬಡ್ತಿ ಆಗ್ತಾ ಇಲ್ಲ.
Sir, please, last question, sir.
ಈಗ ಫೈಲ್ ಇದ್ರು ಕೂಡ ಸರ್ಕಾರ ಮೂವ್ ಆಗ್ತಾ ಇಲ್ಲ ಅಂತ ಹೇಳಿ ಅವ್ರ ಜೊತೆ ಇದ್ದಾರೆ, ಪದೋನ್ನತಿ ಹೊಂದಿದ್ದಾರೆ, ಅವರಿಗೆ ಸಮಸ್ಯೆ ಆಗ್ತಾ ಇದೆ.
ಇಲ್ಲ ಇಲ್ಲ ಇಲ್ಲ, ನೋಡಿ, ಎಲ್ಲ ಎಲ್ಲ ನಾನು ಬಂದ ನಂತರ ಮೊದಲನೇ ಸಾರಿ ನಾನು ಗೃಹ ಸಚಿವನಾದಾಗ ಸುಮಾರು ಹನ್ನೆರಡು ಸಾವಿರ ಜನರಿಗೆ ಪ್ರಮೋಷನ್ಸ್ ಕೊಟ್ಟಿದ್ದೇವೆ. ಪ್ರತಿ ಸಾರಿ ನಾನು ಇದು ಮೂರನೇ ಸಾರಿ ನಾನು ಗೃಹ ಸಚಿವನಾಗ್ತಾ ಇರೋದು. ಎಲ್ಲ ಸಂದರ್ಭದಲ್ಲೂ ಕೂಡ ಪ್ರಮೋಷನ್ಸ್ಗಳನ್ನ ಯಾವುದನ್ನು ನಿಲ್ಲಿಸೋದಿಲ್ಲ. ಅವರು ಅರ್ಹತೆ ಆಧಾರದ ಮೇಲೆ ಪ್ರಮೋಷನ್ಸನ್ನು ಖಂಡಿತವಾಗಿ ಕೊಡ್ತೇವೆ. ಒಂದು ವೇಳೆ ವಿಳಂಬ ಆಗಿದ್ರೆ ಅದು ಈ ಕಾರಣಕ್ಕಾಗಿ ನಾನು ಹೇಳಿದ್ನಲ್ಲ, ರೆಕ್ರೂಟ್ಮೆಂಟ್ ಕೂಡ ನಮ್ಮದು
ಏನಾಗಿದೆ ಅವ್ರ ಅವ್ರ ಬ್ಯಾಚ್ ಏನಾರ ಈಗ ಸಿ ಪಿ I ಆಗಿದ್ದಾರೆ, ಮೇಲ್ ಇನ್ಸ್ಪೆಕ್ಟರ್ ಆಗಿದ್ದಾರೆ, ಅವ್ರು ಇನ್ನೂ ಕೆಲವು
ಅದೇ, ಅದಕ್ಕೆ ಕಾರಣಗಳಿರ್ತವೆ, ಅದನ್ನೆಲ್ಲ ವಿವರಣೆ ಕೊಡೋಕ್ಕೆ ಹೋಗೋದಿಲ್ಲ ನಾನು. ಯಾರಿಗೂ ಅನ್ಯಾಯ ಆಗದಾಗೆ ಬಡ್ತಿಯನ್ನು ಕೊಡ್ತೇವೆ, ರೆಕ್ರೂಟ್ಮೆಂಟು ಕೂಡ ಮಾಡ್ತೀವಿ. ಈಗಾಗಲೇ ನಿಮಗೆ ಗೊತ್ತು, ಪಿ ಎಸ್ ಐ ಸ್ಕ್ಯಾಮ್ ಆಯಿತು. ಯಾರ ಕಾಲದಲ್ಲಾಯಿತು? ಬಿ ಜೆ ಪಿಯವ್ರ ಕಾಲದಲ್ಲಾಯಿತು. ಅದು ಆಗಿದೆ ಅಂತೇಳಿ ಆ ರೆಕ್ರೂಟ್ಮೆಂಟನ್ನೇ ನಿಲ್ಲಿಸಿದ್ರು. ಐನೂರ ನಲವತ್ತೈದು ಮತ್ತೆ ಒಂದು ನಾನ್ನೂರ ಮೂ ಎರಡು ಇದೆಲ್ಲ ನಿಂತು ನಮಗೆ ಇಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಸಬ್ ಇನ್ಸ್ಪೆಕ್ಟರ್ಗಳಿಲ್ದಂಗೆ ಆಗ್ಬಿಟ್ರು. ಈಗ ಅದನ್ನೆಲ್ಲ ಬಗೆಹರಿಸಿ ಐನೂರ ನಲವತ್ತೈದು ರೆಕ್ರೂಟ್ ಮಾಡಿದ್ದೇವೆ, ನಾನ್ನೂರ ಎರಡು ರೆಕ್ರೂಟ್ ಮಾಡಿದ್ದೇವೆ. ಈಗೆಲ್ಲ ಅವರು ಟ್ರೈನಿಂಗಲ್ಲಿದ್ದಾರೆ, ಇನ್ನೆರಡು ತಿಂಗಳಿಗೆ ಅವರು ಫೀಲ್ಡಿಗೆ ಬರ್ತಾರೆ. ಜೊತೆಗೆ ಇನ್ನೂ ಆರುನೂರು ಜನರದ್ದು ಸಬ್ ಇನ್ಸ್ಪೆಕ್ಟರ್ನು ಕೂಡ ರೆಕ್ರೂಟ್ ಮಾಡ್ತೀವಿ. ಆಮೇಲೆ ಕಾನ್ಸ್ಟೇಬಲ್ಸನ್ನು ಕಾನ್ಸ್ಟೇಬಲ್ಸು ಹದಿನೈದು ಸಾವಿರ ಹುದ್ದೆ ಖಾಲಿ ಇದೆ ಈಗ ನಮ್ಮಲ್ಲಿ, ಅದನ್ನು ಕೂಡ ಹಂತ ಹಂತವಾಗಿ ಮಾಡ್ತೀವಿ. ಇನ್ನೊಂದು ಬಹುಶಃ ವಾರ ಹದಿನೈದು ದಿವಸ ಅಥವಾ ಸೆಷನ್ ಆದಮೇಲೆ ನಾವು ನೋಟಿಫಿಕೇಷನ್ ಮಾಡ್ತೀವಿ. ಫೈನಾನ್ಸ್ ಆಗಲೇ ಕ್ಲಿಯರ್ ಮಾಡಿದ್ದಾರೆ.
ನಾಲ್ಕೂವರೆ ಸಾವಿರ ಕಾನ್ಸ್ಟೇಬಲ್ಸಿಗೆ ರೆಕ್ರೂಟ್ಮೆಂಟನ್ನು ಪ್ರೋಸೆಸ್ ಪ್ರಾರಂಭ ಮಾಡಿದ್ದೇವೆ.
ಸರ್, ಮೊನ್ನೆ ಧಾರವಾಡದಲ್ಲಿ ವಿದ್ಯಾರ್ಥಿಗಳು ಬಹಳ ಉಗ್ರವಾಗಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ.
ನಾನು ಗಮ ಗಮನಿಸಿದ್ದೇನೆ.
ಮೇಲೆ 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 ಪರಮೇಶ್ವರ್ ಅವರು ಬರೀ ಡೇಟ್ ಮೇಲೆ ಡೇಟ್ ಹೇಳ್ತಾ ಇದ್ದಾರೆ, ಯಾವುದೇ ರೀತಿ ಸ್ಪಷ್ಟವಾದಂತಹ ನೋಟಿಫಿಕೇಶನ್ ಆಗ್ತಾ ಇಲ್ಲ ಅಂತ.
ಅಲ್ಲಲ್ಲ ನೋಡಿ, ಅವರ ಅವರು ಅವರು ಅಲ್ಲಲ್ಲ ಅವರು ಪಾಪ ಅವ್ರಿಗೆ ರೆಕ್ರೂಟ್ಮೆಂಟ್ ಆಗಬೇಕು ಅಂತ ಅಲ್ವಾ, ಇಲ್ಲಿವರೆಗೂ ಆಗಿರಲಿಲ್ಲ, ಅನೇಕ ಕಾರಣಗಳಿಂದ ಆಗಿರಲಿಲ್ಲ. ಈಗ ಅದನ್ನು ಬಗೆಹರಿಸಿ ಅದನ್ನು ಮಾಡಿ ಮಾಡ್ತಾ ಇದ್ದೀವಿ.
ಅಲ್ಲ, ವಯೋ
ಏನಾಗಿದೆ, ಅವರೇ ಒಂದು ಬ್ಯಾಚ್ ಹೋಗಿ ಕೋರ್ಟಿಗೆ ಸ್ಟೇ ತಗೊಳ್ತಾರೆ. ನಾವು ರೆಕ್ರೂಟ್ಮೆಂಟ್ ನೋಟಿಫಿಕೇಶನ್ ಆದ ಮಾಡಿದ ತಕ್ಷಣವೇ ಒಂದು ಬ್ಯಾಚ್ ಹೋಗಿ ಏನೋ ಕಾರಣಕ್ಕೆ ಸ್ಟೇ ತಗೊತಾರೆ. ಅವಾಗ ಏನು ಮಾಡ್ಬೇಕು ನಾವು? ಆ ಸ್ಟೇ ವೆಕೇಟ್ ಮಾಡಿಸಿ ಮಾಡಬೇಕು.
ಅಂದ್ರೆ ವಯ ವಯೋಮಿತಿಯಲ್ಲಿ ಇದು ಆಗುತ್ತಲ್ಲ
ಅದನ್ನೇ ಮಾಡ್ತಾ ಇದ್ದೀವಿ ನಾವು. ಎರಡು ವರ್ಷ ಈಗ ಅದನ್ನು ಅವರು ಅವ್ರು ಏನು ಕೇಳಿದ್ರು, ಅವ್ರು ಮೂರು ವರ್ಷ ಕೇಳಿದರು, ನಾವು ಎರಡು ವರ್ಷ ಮಾಡಿದ್ದೇವೆ.
ಸರ್ ವಿಜಯ
ಮಾಡಿ ಅವರಿಗೆ ನೋಟಿಫಿಕೇಷನ್ಗೆ ಹೋಗ್ತಾ ಇದ್ದೀವಿ, ರೆಕ್ರೂಟ್ಮೆಂಟ್ ಮಾಡ್ತೀವಿ.
ಸರ್ ಈಗ
ಅವ್ರ ಮೇಲೆ ಕ್ರಮ ತಗೊಳ್ತೇವೆ. ಅದು ಕಂಡು ಬಂತು ಅಂತ ಹೇಳಿದ್ರೆ ಇಮಿಡಿಯೇಟಾಗಿ, ಅಂದರೆ ಪ್ರೂವ್ ಆದರೆ, ಡಿಪಾರ್ಟ್ಮೆಂಟಲ್ಲಿ ಎನ್ಕ್ವೈರಿ ಮಾಡಿ ಪ್ರೂವ್ ಆಯಿತು ಅಂದರೆ ಡಿಸ್ಮಿಸ್ ಮಾಡ್ತೇವೆ.
ಸರ್, ಕಾಂಗ್ರೆಸ್ನಲ್ಲಿ ದಲಿತರನ್ನ ಸಿಎಂ ಮಾಡಲ್ಲ, ಬಾಂಡ್ ಬರ್ದು ಕೊಡ್ತೀನಿ ಅಂತ ಗೋವಿಂದ ಕಾರಜೋಳ ಹೇಳ್ತಾರೆ sir, Canara bank ಅಲ್ಲಿ
sir. Sir last
Thank you.
ಚಿನ್ನ ದರೋಡೆ ಆಗಿದೆ ಸರ್ ವಿಜಯಪುರದಲ್ಲಿ.
ಒಳ್ಳೆ ಕೆಲಸ ನಮ್ಮ ಅದು
ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ ನಮ್ಮ ಇಲ್ಲಿನ ಟೀಮು, ಎಸ್ ಪಿ ಅವರು, D I G, I G ಅವರು, ಡಿ ಐ ಜಿ ಅವರು ಎಲ್ಲರೂ ಕೂಡ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಎರಡು ಏನು ದರೋಡೆಗಳು, ಒಂದಲ್ಲ ಎರಡು ದರೋಡೆ ಚಡ್ಚಣದಲ್ಲಿ ಮತ್ತು ಮನ್ ಅವರ
ರಾಮನಗೌಡ ಸರ್ ಮಾಡಿದ್ದಾರೆ ಸರ್. ಇಲ್ಲಿ ಹಿಂದೆ ರಾಮನಗೌಡ ಸರ್ ತುಂಬಾ ಇದರಿಂದ ಕೆಲಸ ಮಾಡಿದ್ದಾರೆ ಸರ್.
ಯಾರು ರಾಮನ್ಗೌಡರು, ಹ್ಞೂ ಅದು ಎಲ್ಲರೂ ಸೇರ್ ಮಾಡಿರ್ತಾರೆ.
ಹಾ ಸರ್, ಎಸ್ ಪಿ ಸಾಹೇಬರು. ಹೌದು sir.
Team, it is a team work. ಈಗ ಬೆಂಗಳೂರಿನಲ್ಲಿ ನಾವು ಏಳು ಕೋಟಿ ಹನ್ನೊಂದು ಲಕ್ಷ ದರೋಡೆ ಆಗಿತ್ತು, ಬ್ಯಾಂಕ್ ದರೋಡೆ. ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ನಾವು ಅವ್ರನ್ನ ಹಿಡಿದಾಕಿದ್ದೀವಿ. ಏಳು ಕೋಟಿ ಮೂರು ಲಕ್ಷ ರಿಕವರಿ ಕೂಡ ಆಗಿದೆ. ಹಾಗಾಗಿ ಪೊಲೀಸ್ ಇಲಾಖೆ ಸಮರ್ಥವಾಗಿ ಕೆಲಸ ಮಾಡ್ತಾ ಇದೆ. I am I am proud to be a home minister in the department.
Sir sir ಈ ಕೆನರಾ ಬ್ಯಾಂಕ್ ಅಲ್ಲಿ ವಿಚಾರದಲ್ಲಿ ಸರ್, ಈ ಪೊಲೀಸರ ಈ ಏನು ಈಗ ವಶಕ್ಕೆ ತಗೊಂಡಿದಾರಲ್ಲ ಸರ್, ಎಲ್ಲ ರಿಕವರಿ ಮಾಡಿದಾರಲ್ಲ ಸರ್, ಅದನ್ನ ಮೆಚ್ಚಿ ಕೆನರಾ ಬ್ಯಾಂಕ್ದವರು ಸ್ವತಃ ಈಗ ಇದನ್ನ ಕೊಡ್ತಾ ಇದ್ದಾರೆ ಸರ್, ಮೂರುವರೆ ರೂಪಾಯಿ
ಹೌದು, ನ್ಯಾಚುರಲಿ ಐವತ್ತು ಕೋಟಿ ಮೇಲೆ ಹಣ ರಿಕವರಿ ಆಗ್ತದೆ, ಜ್ಯುವೆಲ್ರಿ ಹಣ ಎಲ್ಲ ರಿಕವರಿ ಆಗ್ತದೆ ಅಂತೇಳಿ ಅವ್ರಿಗೆ ಕೆನರಾ ಬ್ಯಾಂಕ್ನವರಿಗೆ ಸಂತೋಷ ಆಗಲ್ವಾ? ಅದಕ್ಕೆ ಈಗ ಮೂರುವರೆ ಕೋಟಿ ರೂಪಾಯಿ ಸಿ ಎಸ್ ಆರ್ ಫಂಡಲ್ಲಿ ನಮಗೆ ಈ ಜಿಲ್ಲೆಗೆ ಕೊಟ್ಟಿದ್ದಾರೆ. ನಾವು ಬೆಂಗಳೂರಿಗೆ ಕೊಡಿ ಅಂತ ಹೇಳಲಿಲ್ಲ, ಇಲ್ಲೇ ಕೊಡಿ ಅಂತ ಹೇಳಿದ್ವಿ.
ಸರ್ಕಾರದಿಂದ ಏನಾದರೂ ಆಗ್ಬೋದಲ್ಲ ಸರ್?
ಬೆಂಗಳೂರಲ್ಲಿ ಕೇಳಿದ್ರೆ ನಾವು ಜಾಗ ತೆಗಿತೀವಿ ಸರ್.
ಸರ್ಕಾರ ಗೃಹ ಇಲಾಖೆ
ಅದನ್ನು ನೀವು ಬಿಡ್ತಾ ಇದ್ರಾ? ಹಾಂ, ಮತ್ತೆ
ಸರ್ಕಾರದಿಂದ ಆದ್ರೂ ಏನಮ್ಮ ಸರ್ಕಾರ ಗೃಹ ಇಲಾಖೆಯಿಂದ ಏನ ಅಂದ್ರೆ
ಅದು ಮಾಡ್ತೀವಿ. ಅವರಿಗೆ ಯಾರು ಈ ಒಂದು ಇದರಲ್ಲಿ ಭಾಗಿಯಾಗಿದ್ದಾರೆ ಅವರಿಗೆ ಮುಖ್ಯಮಂತ್ರಿಗಳ ಪದಕ ಸಿಗುತ್ತೆ, ರಾಷ್ಟ್ರಪತಿ ಪದಕಕ್ಕೆ ರೆಕಮೆಂಡ್ ಮಾಡ್ತೀವಿ. ಆಮೇಲೆ ಅವರಿಗೆ ಇಂತಿಷ್ಟು ಹಣ ಅಂತ ಕೂಡ ಕೊಡ್ತೇವೆ. ಅದೆಲ್ಲ ಪ್ರೊಸೀಜರ್ ಇದೆ, ಅದೆಲ್ಲ ಮಾಡ್ತೇವೆ.
ಸರ್, ಈಗ ರಾಜ್ಯದಲ್ಲಿ ಸರ್.
ಬಿಡು.
ಗೌರವ ರಕ್ಷೆ ಸಾವಧಾನ್. ಗೌರವ ರಕ್ಷೆ ಪೂಜೆ ಸಂತ. ಗೌರವ ರಕ್ಷೆ ವಂದನಾ ಸಂತ. ಗೌರವ ರಕ್ಷೆ ಪೂಜೆ ಸಂತ. ಗೌರವ ರಕ್ಷೆ ಕೆಳ ಸಂತ. ಮಾನ್ಯರೇ, ಗೌರವ ರಕ್ಷೆ ತಮ್ಮ ಪರಿವೀಕ್ಷಣೆಗೆ ಸಿದ್ಧವಿದೆ. ಗೌರವ ರಕ್ಷೆ ಪೂಜೆ ಸಂತ. ಗೌರವ ರಕ್ಷೆ ವಿಸರ್ಜನೆ.
ಏನ್ ಕತೆ ಹಾಕಿದ್ರೆ ನೀವು ಕೊಡ್ತಿದ್ರೆ ಬಿಡ್ತಿದ್ದಿಲ್ಲ. ಸಮಸ್ಯೆ ಇಲ್ಲ, ಚೆಕ್ ಇಲ್ಲ ಇಟ್ಟಿದ್ರಿ ಅದನ್ನ. ಚೆಕ್ ಇಲ್ಲಿ ಕೊಟ್ಬಿಡು ಭಾರಿ. Home minister ಅಪ್ಪ, ನಾನು ಕಾರ್ಡ್ ಮತ್ತು ಬಾಕ್ಸ್ ಕೊಡ್ರೆ ಅಲ್ಲಿ ಒಳಗದ ಏನೋ ಇದನ್ನ ಕೊಡ್ತಾರ.